ಇವತ್ತಿನ ದಿವಸ ನಮಗೆ ಸಂಭ್ರಮದ ದಿವಸ.
So great results. And from D C F, congratulations to the parents and congratulations to the campus heads and the people who trained the children, who are welcome to uh, new people also. So once again, warm welcome to everybody. Performance of Diksha, um,
ಹದಿನಾರು ರ್ಯಾಂಕ್ಗಳನ್ನು ಗಳಿಸಿದ್ದೀವಿ ಸೈನ್ಸ್ ಸ್ಟ್ರೀಮ್ದಲ್ಲಿ, ಹಾಗೆ ಎಂಟು ರ್ಯಾಂಕನ್ನು ಕಾಮರ್ಸ್ ಸ್ಟ್ರೀಮ್ದಲ್ಲಿನೂ ಕೂಡ ನಾವು ಗಳಿಸಿದ್ದೀವಿ. ಬಟ್ ಈ ಸಾರಿ the pattern ಸ್ವಲ್ಪ ಚೇಂಜ್ ಆಗಿತ್ತು. The other part of the examination system also they have changed little bit. In spite of that, in spite of that, ನಮ್ಮ ದೀಕ್ಷಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ನ್ಯೂ ಸಿಸ್ಟಮ್ ಅನ್ನು ಅಳವಡಿಸಿಕೊಂಡು ಪರೀಕ್ಷೆಯಲ್ಲಿ ಚೆನ್ನಾಗಿ.
eight point five zero percent. Congratulations, Niruth. Congratulations, Neha. eight point one seven percent. Congratulations, Yashasvi. ninety-eight point six seven percent. So congratulations, Siddharth. Secured ninety-eight point one seven percent. Congratulations, Pranil. eight point three three percentile. Congratulations, Ramakrishna. Congratulations, eighth rank in state. Congratulations. Thank you. Congratulations, eight point one seven percent. Congratulations, Varsha. Secured state tenth rank. Congratulations, Shamsuddin.
ನಲ್ಲಿ ಈ ವರ್ಷ ಒಟ್ಟಿಗೆ ಎಂಟು ರ್ಯಾಂಕ್ ಸೈನ್ಸ್ನಲ್ಲಿ ಬಂದಿದೆ. ಎಂಟು ರ್ಯಾಂಕ್ ತಗೊಂಡ್ರೆ ನಾಲ್ಕನೇ ರ್ಯಾಂಕು, ಆಮೇಲೆ ಏಳನೇ ರ್ಯಾಂಕ್ ಇದೆ, ಹತ್ತನೇ ರ್ಯಾಂಕ್ ಇದೆ, ಬೇರೆ ಬೇರೆ ರ್ಯಾಂಕ್ ಇದೆ. ಇದರಲ್ಲಿ ಎರಡು ತುಂಬ ಇಂಪಾರ್ಟೆಂಟ್ ಆಗಿರೋದಿದೆ. ಒಂದು, ಮಕ್ಕಳಿಗೆ ಪಾಠ ಮಾಡೋದು. ಪಾಠ ಮಾಡೋದ್ರ ಜೊತೆ ಮಕ್ಕಳಿಗೆ ಅದಕ್ಕೆ ತಕ್ಕಂಗೆ ಟೆಸ್ಟ್ ಮಾಡಿ, ಅದಕ್ಕೆ ತಕ್ಕ ಹಾಗೆ ಎಕ್ಸಾಮಿನೇಷನ್ಸ್ ಮಾಡಿ, ಪೇಪರ್ ಕರೆಕ್ಷನ್ ಮಾಡಿ, ಆಯಾಯ ಟೈಮ್ನಲ್ಲಿ ಮಕ್ಕಳಿಗೆ ರಿಸಲ್ಟ್ಸನ್ನು ಕೊಟ್ಟು ಮಕ್ಕಳು ಕರೆಕ್ಟಾಗಿ ಪಾಠನ ಅರ್ಥ ಮಾಡ್ಕೋತಾ ಇದ್ದಾರೆ ಇಲ್ವಾ, ಪಿ ಯು ಪರೀಕ್ಷೆಗೆ ತಯಾರಾಗ್ತಾ ಇದ್ದಾರೆ ಅಲ್ವಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಎಲ್ಲ ಟೀಚರ್ಸು ಈ ದೃಷ್ಟಿಯಲ್ಲಿ ನೋಡಿದ್ರೆ ಮಕ್ಕಳಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಬರೀ ಟೀಚರ್ಸ್ ಒಂದೇ ಅಲ್ಲ, ಮಕ್ಕಳು ಅದನ್ನು ಸರಿಯಾದ ದಾರಿನಲ್ಲಿ ತಗೊಂಡು ಮುಂದಕ್ಕೆ ಬಂದಿದ್ದಾರೆ. ಇದ್ರ ಜೊತೆ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಏನಂದರೆ, ಟೀಚರ್ಸ್ ಜೊತೆ ಮಕ್ಕಳನ್ನಾಗಿ ದೀಕ್ಷಾ ಸೆಂಟರ್ ಫಾರ್ ಲರ್ನಿಂಗ್ ಪಿ ಯು ಕಾಲೇಜಿನಲ್ಲಿ ಪಿ ಯು ರ್ಯಾಂಕ್ಸು, ಅದ್ರ ಜೊತೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನಲ್ಲೂ ಒಳ್ಳೊಳ್ಳೆ ರ್ಯಾಂಕ್ಸ್ ತಗೋತಾರೆ ಮಕ್ಕಳು ಅಂತ ನನಗೊಂದು ಆಶಾಭಾವನೆ ಇದೆ. ನಮಸ್ಕಾರ.
C F L P U ಕಾಲೇಜಿನ ಬಗ್ಗೆ ಹೇಳೋದಾದರೆ ಮೂರು ಸಂಗತಿಯನ್ನು ಹೇಳಲು ಇಷ್ಟಪಡುತ್ತೇನೆ. ಒಂದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಸ್ ಪರ್ಸೆಂಟೇಜೇ ಇರ್ಬೋದು, ಡಿಸ್ಟಿಂಕ್ಷನ್ನೇ ಇರ್ಬೋದು, ಅಥವಾ ಟಾಪ್ ಟೆನ್ ರ್ಯಾಂಕ್ದಲ್ಲೇ ಇರ್ಬೋದು, ಪ್ರತಿ ಸರದಂತೆ ಈ ಸರಿನೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತುಂಬ ಚೆನ್ನಾಗಿ ಅಂಕಗಳನ್ನ ಗಳಿಸಿದ್ದಾರೆ. But compare to last year ಈ ವರ್ಷ ಏನು ಹೊಸದು ಅಂತಂದರೆ, ಸಡನ್ನಾಗಿ the P U ಬೋರ್ಡ್ದಿಂದ ಎಕ್ಸಾಮ್ ಪ್ಯಾಟರ್ನ್ ಆಗಲಿ ಅಥವಾ ಅಕಾಡೆಮಿಕ್ ಶೆಡ್ಯೂಲ್ದಲ್ಲಿ ಬದಲಾವಣೆ ಆದರೂ ಕೂಡ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದನ್ನು ಅಳವಡಿಸಿಕೊಂಡು ಈ ರೀತಿಯಾಗಿ ಉತ್ತಮವಾದ ಅಂಕಗಳನ್ನು ಗಳಿಸಿದ್ದಾರೆ ಅಂದರೆ ಇದು ನಮ್ಮ ನಮ್ಮೆಲ್ಲರಿಗೂ ಹೆಮ್ಮೆ ಪಡುವಂಥ ವಿಷಯ. ಸೊ ಈ ರೀತಿ ಅಂಕಗಳನ್ನು ಗಳಿಸಲು ಮೂರು ನಾರ್ಮಲಿ ಮೂರು ಪಾತನ್ನು ನಾವು ಅಡಾಪ್ಟ್ ಮಾಡಿದ್ದೀವಿ. ಒಂದು, the unit test ಆದ ನಂತರ ಎಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಿಸ್ಟೇಕನ್ನು ಮಾಡ್ತಾ ಇದ್ದಾರೋ ಅದರ ಬಗ್ಗೆ ಗಮನ ಹರಿಸಿ ಮುಂದಿನ ಪರೀಕ್ಷೆ ಬರೋಕ್ಕಿಂತ ಮೊದಲೇ ಅದರ ಬಗ್ಗೆ ಅವರಿಗೆ ಸ್ವಲ್ಪ ತಿಳುವಳಿಕೆಯನ್ನು ಕೊಟ್ಟು ನೆಕ್ಸ್ಟ್ ಮುಂದಿನ ಪರೀಕ್ಷೆಯಲ್ಲಿ ಆ ರೀತಿ ತಪ್ಪನ್ನು ಮಾಡದೇ ಇರುವಂತಹ ಒಂದು the special ಕ್ಲಾಸನ್ನು ಕಂಡಕ್ಟ್ ಮಾಡಿ ಅವರಿಗೆ ಮಾರ್ಗದರ್ಶನ ಮಾಡಿರ್ತಾರೆ ನಮ್ಮ ಶಿಕ್ಷಕ ವೃಂದದವರು. ಅದು ತುಂಬ ಹೆಲ್ಪ್ ಆಗಿದೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಇದನ್ನು ವರ್ಷದಲ್ಲಿ ಒಮ್ಮೆ ಮಾಡಿಲ್ಲ ಅವರು, ವರ್ಷದಲ್ಲಿ ಮೂರು ಬಾರಿ ಮಾಡಿದ್ದಾರೆ. ಮೊದಲನೇ ಯೂನಿಟ್ ಟೆಸ್ಟಲ್ಲಿ, ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ, ಮತ್ತು ಫೈನಲ್ ಪ್ರಿಪರೇಟರಿ ಎಕ್ಸಾಮಿನೇಷನ್ದಲ್ಲಿ.
ಈ ವಿಷಯವನ್ನು ಅವರು ಅರ್ಥ ಮಾಡಿಕೊಂಡು ತಮ್ಮ ಬರವಣಿಗೆಯಲ್ಲಿ ಸುಧಾರಣೆ ಮಾಡಿಕೊಂಡು ಈ ರೀತಿಯಾಗಿ ಉತ್ತಮವಾದ ಮಾರ್ಕ್ಸನ್ನು ಪಡೆದುಕೊಂಡಿರ್ತಾರೆ. ಎರಡನೇ ವಿಧಾನ ಅಂತಂದರೆ, ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮೊದಲನೇ ದಿನದಿಂದಲೂ ಕೊನೆಯ ದಿನವರೆಗೂ ಯಾವುದೇ ಕ್ಲಾಸುಗಳನ್ನು ಮಿಸ್ ಮಾಡದೆ ಶಿಕ್ಷಕರ ವೃಂದದವರು ಯಾವ ರೀತಿ ಪಾಠವನ್ನು ಮಾಡ್ತಾರೆ ಅದನ್ನು ಅವರು ಚಾಚು ತಪ್ಪದೆ ಕೇಳಿಕೊಂಡು ಡೇ ಟು ಡೇ ಬೇಸಿಸ್ದಲ್ಲಿ ಅದನ್ನು ಅಳವಡಿಸಿಕೊಂಡು ಸ್ಟಡಿ ಮಾಡಿ ಯಾವುದೇ ಟೆಸ್ಟನ್ನು ಕಂಡಕ್ಟ್ ಮಾಡಿದಾಗ್ಯೂ ಕೂಡ ಅವರು ನೈಂಟಿ ಏಯ್ಟ್ದಿಂದ ನೈಂಟಿ ನೈನ್ ಪರ್ಸೆಂಟೇಜ್ ಕೆಳಗಡೆ ಮಾರ್ಕ್ಸ್ ಪಡೆದವರಂಥ ವಿದ್ಯಾರ್ಥಿಗಳಲ್ಲ ಇವರು. ಆ ಒಂದು ಕಾನ್ಫಿಡೆನ್ಸ್ದಿಂದ ಫೈನಲ್ ಎಕ್ಸಾಮಿನೇಷನ್ ಬರೆದು ಅದರಲ್ಲಿ ಉತ್ತಮವಾದ ಮಾರ್ಕ್ಸನ್ನು ಪಡೆದಿದ್ದಾರೆ. ಭಾಗ ಆಗಿರತಕ್ಕಂಥ ಎಕ್ಸಲೆನ್ಸ್ ಬ್ಯಾಚು, ಇದರಲ್ಲಿ ಎರಡೇ ಸೆಕ್ಷನ್ ಇರುತ್ತೆ. ಈ ಸೆಕ್ಷನ್ದಿಂದ ಐದು ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉತ್ತಮವಾದ ರ್ಯಾಂಕ್ಗಳನ್ನ ಗಳಿಸಿಕೊಂಡಿದ್ದಾರೆ. ಅದರಲ್ಲಿ ಐದನೇ ರ್ಯಾಂಕ್ ಇದೆ, ಆರನೇ ರ್ಯಾಂಕ್ ಇದೆ, ಏಳನೇ ರ್ಯಾಂಕು, ಒಂಬತ್ತನೇ ರ್ಯಾಂಕು, ಹತ್ತನೇ ರ್ಯಾಂಕನ್ನು ಪಡೆದುಕೊಂಡಿದ್ದಾರೆ. ಈ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಮೊದಲಿನಿಂದಲೂ ಶ್ರಮವಹಿಸಿ ಅಭ್ಯಾಸವನ್ನು ಮಾಡಿ ಅದರ ಫಲವನ್ನು ಇವಾಗ ಅನುಭವಿಸ್ತಾ ಇದ್ದಾರೆ. So these are the students wherein continuously they have been putting the efforts throughout the year, and then at the end they got the result. So we are really proud of these students, and on behalf of the entire Deeksha family, we want to congratulate them. Thank you.
ಎಲ್ಲ ಸ್ಟೇಟ್ ರ್ಯಾಂಕಲ್ಲಿ ತಗೊಂಡು ಬಂದಿರತಕ್ಕಂಥ ಎಲ್ಲ ಮಕ್ಕಳಿಗೆ, ಅದ್ರ ಜೊತೆಗೆ ಯಾರು ಉತ್ತಮವಾದ ಮಾರ್ಕ್ಸ್ ತೊಗೊಂಡಿದ್ದಾರೆ, ಡಿಸ್ಟಿಂಕ್ಷನ್ ಇರ್ಬೋದು, ಫಸ್ಟ್ ಕ್ಲಾಸ್ ಇರ್ಬೋದು, ಅವರೆಲ್ಲರಿಗೂ ಒಂದು ಅಭಿನಂದನೆಗಳ ಸಲ್ಲಿಸ್ತಾ, ಒಬ್ಬ ದೀಕ್ಷಾ C F L P U college ಪ್ರಾಂಶುಪಾಲರಾಗಿ ನಾನು ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಮಕ್ಕಳು ಕಠಿಣ ಪರಿಶ್ರಮ, ಪ್ರತಿದಿನ ಐದರಿಂದ ಆರು ಕ್ವಾಲಿಟಿ ಅವರ್ಸು ಸ್ಟಡಿ ಅವರ್ ಇಟ್ಕೊಂಡು, ಯಾವುದೇ ಒಂದು ಗೈರು ಹಾಜರಾತಿ ಇಲ್ಲದೆ ಅಟೆಂಡೆನ್ಸು ಕೂಡ more than ninety percent maintain ಮಾಡಿಕೊಂಡು ಆ ಮಕ್ಕಳು ಈ ಲೆವೆಲ್ಗೆ ಬಂದಿದ್ದಾರೆ. ಸೊ ಮತ್ತೊಮ್ಮೆ ನಾನು ಅವ್ರಿಗೆಲ್ಲ ಕಂಗ್ರ್ಯಾಚುಲೇಟ್ ಹೇಳ್ತಾ, ಇದು ನಮ್ಮದು ಬರೀ ಈ ವರ್ಷದಷ್ಟೇ ಅಲ್ಲ, ಕಂಟಿನ್ಯೂಸ್ ಆಗಿ ಸತತವಾಗಿ ಹತ್ತು ಹನ್ನೆರಡು ವರ್ಷಗಳಿಂದ ಇದೇ ಥರದ ರಿಸಲ್ಟ್ಗಳು ತಂದುಕೊಡ್ತಾ ಇದ್ದಾರೆ ಮಕ್ಕಳು. ಇದಕ್ಕೆ ಕಾರಣರಾದಂಥ ನಮ್ಮ ಬೋಧಕರು, ಸಿಬ್ಬಂದಿ, ನಮ್ಮ ಗೈಡೆನ್ಸ್ ಆದಂಥ doctor Milind sir, doctor Hegde sir, Murali sir, ಇವರೆಲ್ಲರ ಒಂದು ಪರಿಶ್ರಮದಿಂದ ಇವತ್ತು ಇಂದು ಒಂದು ಒಳ್ಳೆ ರಿಸಲ್ಟ್ ಬಂದಿದೆ. ಅದ್ರ ಜೊತೆಗೆ ಪೋಷಕರ ಸಪೋರ್ಟ್ ಅದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಮನೆಯಲ್ಲೂ ಕೂಡ ಅವ್ರನ್ನ ಗಮನ ಹರಿಸಿ, ಮನೆಯಲ್ಲೂ ಅವ್ರನ್ನ ಓದೋ ಥರ ಮಾಡಿಕೊಂಡು, ಏನೇ ಡೌಟ್ಸ್ ಬಂದರೂ ಕೂಡ ಪಿ ಟಿ ಎಮ್ಗಳಿಗೆ ಕಂಟಿನ್ಯೂಸ್ ಆಗಿ ಅಟೆಂಡ್ ಮಾಡಿ, ಎಲ್ಲಿ ಮಕ್ಕಳು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು, ಎಲ್ಲಿ ಮಕ್ಕಳದು ಕಡಿಮೆ ಮಾರ್ಕ್ಸ್ ಬರ್ತಾಯಿದೆ, ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ ಹೇಳಿ ಅವರು ಕೂಡ ಕಂಟಿನ್ಯೂಸ್ ಪರಿಶ್ರಮ ಅವ್ರದ್ದು ಕೂಡ ಇದೆ ಈ ಈ ಥರದ ಒಂದು ಫಲಿತಾಂಶ ಬರಲಿಕ್ಕೆ. ಮತ್ತೊಮ್ಮೆ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.